ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ 16, ಆಗಸ್ಟ್ 17 ಹಾಗೂ ಆಗಸ್ಟ್ 18 ಒಟ್ಟು 3 ದಿನಗಳ ಒಂದು ಪ್ರಮುಖ ಪ್ರಚಲಿತ ಘಟನೆಗಳ ಒಂದು ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ಸುಮಾರು ಸ್ಕ್ರೀನ್ ಮೇಲೆ ನಿಮಗೆ ಏನು ಕಾಣ್ತಾ ಇದೆ 15 ಪ್ರಶ್ನೆಗಳು. ಇದೇ ರೀತಿ ಸುಮಾರು 22 ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಲಾಗಿದೆ. ಸ್ಕ್ರೀನ್ ಮೇಲೆ ಎಲ್ಲ ಪ್ರಶ್ನೆಗಳನ್ನು ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಟೋಟಲಿ 22 ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೆ ಯಾರಾದರೂ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆಯನ್ನು ನಿಮ್ಮ ಮನೆಯ ಬಾಗಿಲಿಗೆ ಪಡೆದುಕೊಳ್ಳಲು 9380463196 ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಬನ್ನಿ ಮೊದಲ ಪ್ರಶ್ನೆ ನೋಡಿ. 2024-25ರ ವೇಳೆಗೆ ಕರ್ನಾಟಕದ ತಲಾ ಆದಾಯ ಎಷ್ಟಕ್ಕೆ ತಲುಪಿದೆ? ಉತ್ತರ 2,04,605 ರೂಪಾಯಿಗಳು. ಇತ್ತೀಚೆಗೆ ನಡೆದ 79ನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯವು ದೇಶದಲ್ಲೇ ತಲಾ ಆದಾಯದಲ್ಲಿ ಮೊದಲ ಸ್ಥಾನದಲ್ಲಿದೆ ಅಂತ ಘೋಷಣೆ ಮಾಡಿದ್ದಾರೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳಾಗಿರುವಂತಹ ಅನ್ನಭಾಗ್ಯ, ಶಕ್ತಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಮತ್ತು ಯುವ ನಿಧಿ ಕಾರ್ಯಕ್ರಮಗಳಿಂದ ಈ ಪ್ರಗತಿಯು ಸಾಧ್ಯವಾಗಿದೆ. ಕಳೆದ 10 ವರ್ಷಗಳಲ್ಲಿ ಕರ್ನಾಟಕದ ತಲಾ ಆದಾಯ 101% ಹೆಚ್ಚಾಗಿದೆ. 2013-14ರಲ್ಲಿ ಸ್ಥಿರ ದರಗಳಲ್ಲಿ 1,01,858 ರೂಪಾಯಿ ಇದ್ದಂತಹ ತಲಾ ಆದಾಯ 2024-25ರ ವೇಳೆಗೆ 2,04,605ಕ್ಕೆ ತಲುಪಿದೆ. ಗ್ಯಾರಂಟಿ ಯೋಜನೆಗಳು ಸೇರಿದಂತೆ ವಿವಿಧ ಜನ ಕಲ್ಯಾಣ ಕಾರ್ಯಕ್ರಮಗಳಿಗೆ ರಾಜ್ಯ ಸರ್ಕಾರ 1.12 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿನ ಮೊತ್ತವನ್ನು ವಿನಿಯೋಗಿಸಿದೆ. ಈ ವರ್ಷ ಕಲ್ಯಾಣ ಕಾರ್ಯಕ್ರಮಗಳಿಗೆ 83,200 ಕೋಟಿ ರೂಪಾಯಿಯನ್ನ ಮೀಸಲು ಇಡಲಾಗಿದೆ. ರಾಷ್ಟ್ರಪತಿ ಭವನದಲ್ಲಿ ಅಮೃತ ಉದ್ಯಾನದ ಅನುಭವವನ್ನು ಹೆಚ್ಚಿಸುವ ಸಲುವಾಗಿ ಹೊಸದಾಗಿ ಅಭಿವೃದ್ಧಿಪಡಿಸಿರುವಂತಹ 3 ವಿಭಾಗಗಳನ್ನು ಯಾರು ಉದ್ಘಾಟಿಸಿದರು? ಉತ್ತರ ಆಪ್ಷನ್ 4, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು. ರಾಷ್ಟ್ರಪತಿ ಭವನದ ಐಕಾನಿಕ್ ಉದ್ಯಾನಗಳಿಗೆ ಹೊಸ ಆಯಾಮಗಳನ್ನು ಸೇರಿಸುವ ಒಂದು ಹೆಜ್ಜೆಯಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಉದ್ಯಾನ ಸಂಕೀರ್ಣದ ಹೊಸದಾಗಿ ಅಭಿವೃದ್ಧಿಪಡಿಸಿರುವಂತಹ 3 ವಿಭಾಗಗಳಾಗಿರುವಂತಹ ಪ್ಲುಮೇರಿಯಾ ಗಾರ್ಡನ್, ಬನ್ಯಾನ್ ಗ್ರೋವ್ ಮತ್ತು ಬಾಬ್ಲಿಂಗ್ ಬ್ರೂಕ್ ಅನ್ನ ಉದ್ಘಾಟಿಸಿದ್ದಾರೆ.
ಪ್ಲುಮೇರಿಯಾ ಉದ್ಯಾನವು ಉರುಳುವ ಹುಲ್ಲಿನ ದಿಬ್ಬಗಳು ಮತ್ತು ಕ್ಯೂರೇಟೆಡ್ ತೋಟಗಳಿಂದ ಕೂಡಿದ ಉಲ್ಲಾಸಕರ ಭೂದೃಶ್ಯವನ್ನು ಪರಿಚಯಿಸುತ್ತೆ. ಬನ್ಯಾನ್ ಗ್ರೋವ್ ಪ್ರಕೃತಿ ಚಿಕಿತ್ಸೆ ಮತ್ತು ಕ್ಷೇಮದ ವಿಶಿಷ್ಟ ಮಿಶ್ರಣವನ್ನು ನೀಡುತ್ತೆ. ಬಾಬ್ಲಿಂಗ್ ಬ್ರೂಕ್ ಉದ್ಯಾನ ಭೂದೃಶ್ಯದಲ್ಲಿ ಒಂದು ಕ್ರಿಯಾತ್ಮಕ ನೀರಿನ ವೈಶಿಷ್ಟ್ಯವನ್ನು ಪರಿಚಯಿಸುತ್ತೆ. ಇದು ನೈಸರ್ಗಿಕ ಜಲಪಾತಗಳು ಮತ್ತು ಶಿಲ್ಪಕಲೆಯ ನೀರಿನ ಚಿಲುಮೆಗಳನ್ನು ಒಳಗೊಂಡಿರುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಸಮುದ್ರ ಮಂಥನ ಮಿಷನ್ನ ಮುಖ್ಯ ಉದ್ದೇಶ ಏನು? ಉತ್ತರ, ಸಮುದ್ರದ ಆಳದಲ್ಲಿ ತೈಲ ಮತ್ತು ಅನಿಲ ನಿಕ್ಷೇಪಗಳನ್ನು ಪತ್ತೆ ಹಚ್ಚುವುದು ಸಮುದ್ರ ಮಂಥನ ಮಿಷನ್ನ ಮುಖ್ಯ ಉದ್ದೇಶ. ಭಾರತದ ಪ್ರಧಾನಿ ಮೋದಿಯವರು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ರೆಡ್ ಫೋರ್ಟ್ ಮೇಲೆ ರಾಷ್ಟ್ರೀಯ ಆಳ ಜಲ ಪರಿಶೋಧನಾ ಮಿಷನ್ಗೆ ಚಾಲನೆ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ. ಸಮುದ್ರ ಮಂಥನ ಎಂಬ ಈ ಮಹತ್ವದ ಯೋಜನೆಯು ದೇಶವನ್ನ ಇಂಧನ ಸ್ವಾವಲಂಬಿ ಮತ್ತು ಶಕ್ತಿ ಸ್ವತಂತ್ರ ರಾಷ್ಟ್ರವನ್ನಾಗಿ ಮಾಡುವಂತಹ ಗುರಿಯನ್ನು ಹೊಂದಿದೆ. ಈ ಮಿಷನ್ ಮೂಲಕ ಸಮುದ್ರದ ಆಳದಲ್ಲಿ ಅಡಗಿರುವ ತೈಲ ಮತ್ತು ನೈಸರ್ಗಿಕ ಅನಿಲ ನಿಕ್ಷೇಪಗಳನ್ನು ವೈಜ್ಞಾನಿಕವಾಗಿ ಪತ್ತೆ ಹಚ್ಚುವ ಕಾರ್ಯ ನಡೆಯಲಿದೆ. ಇದು ಕೇವಲ ಒಂದು ಯೋಜನೆ ಮಾತ್ರವಲ್ಲ, ಬದಲಾಗಿ ದೇಶದ ಇಂಧನ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳುವಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಈ ಘೋಷಣೆಯು ಸರ್ಕಾರದ ದೀರ್ಘಕಾಲೀನ ಆರ್ಥಿಕ ಮತ್ತು ಇಂಧನ ಕಾರ್ಯತಂತ್ರದ ಒಂದು ಭಾಗವಾಗಿದೆ. ಬಿಎಸ್ಎನ್ಎಲ್ ತನ್ನ ಮೊದಲ 4G ಸೇವೆಗಳನ್ನು ಎಲ್ಲಿ ಪ್ರಾರಂಭಿಸಿದೆ? ಉತ್ತರ, ದೆಹಲಿಯಲ್ಲಿ. ಭಾರತ ಸಂಚಾರ್ ನಿಗಮ್ ಲಿಮಿಟೆಡ್ BSNL ತನ್ನ 4G ಸೇವೆಗಳನ್ನು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಪ್ರಾರಂಭಿಸಿದೆ. BSNL SIM card ಹೊಂದಿರುವಂತಹ ಗ್ರಾಹಕರು ಆರಂಭಿಕ ಹಂತದಲ್ಲಿ ಪಾಲುದಾರ ನೆಟ್ವರ್ಕ್ಗಳ ಮೂಲಕ ಈ 4G ಸೇವೆಗಳನ್ನು ಪಡೆಯಬಹುದಾಗಿದೆ. ಸಂಸ್ಥೆಯು ದೇಶದಾದ್ಯಂತ ಹಂತ ಹಂತವಾಗಿ ತನ್ನದೇ ಆದ 4G network ಅನ್ನು ಸ್ಥಾಪಿಸುವ ಗುರಿ ಹೊಂದಿದೆ. ಈ ಯೋಜನೆ ಅಂಗವಾಗಿ BSNL ಕಳೆದ ವರ್ಷ 25,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇಶದಾದ್ಯಂತ 1 ಲಕ್ಷಕ್ಕೂ ಹೆಚ್ಚು ಹೊಸ ಟವರ್ಗಳನ್ನು ನಿರ್ಮಾಣ ಮಾಡಿದೆ. BSNL ಬಗ್ಗೆ ನೋಡೋದಾದ್ರೆ ಇದರ ವಿಸ್ತೃತ ರೂಪ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್. ಇದು ಸ್ಥಾಪನೆಯಾಗಿದ್ದು 15 ಸೆಪ್ಟೆಂಬರ್ 2000ನೇ ಇಸುವಿಯಲ್ಲಿ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಇದರ ಧ್ಯೇಯ ವಾಕ್ಯ ಏನು? ಕನೆಕ್ಟಿಂಗ್ ಇಂಡಿಯಾ ಅಥವಾ ಸಂಪರ್ಕ್ ಕ್ರಾಂತಿ. ಅಕ್ರಮ ವಲಸೆ ಮತ್ತು ಜನಸಂಖ್ಯಾ ಬದಲಾವಣೆಗಳನ್ನು ಪರಿಹರಿಸಲು ಸ್ವಾತಂತ್ರ್ಯ ದಿನದಂದು ಯಾವ ಮಿಷನ್ ಅನ್ನು ಘೋಷಣೆ ಮಾಡಲಾಗಿದೆ? ಉತ್ತರ, ಜನಸಂಖ್ಯಾ ಮಿಷನ್. 15 ಆಗಸ್ಟ್ 2025ರಂದು ಭಾರತದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರು ಕೆಂಪು ಕೋಟೆಯಿಂದ ಜನಸಂಖ್ಯಾ ಮಿಷನ್ ಅನ್ನು ಘೋಷಣೆ ಮಾಡಿದ್ದಾರೆ. ಈ ಮಿಷನ್ನ ಮುಖ್ಯ ಉದ್ದೇಶ ಏನಂದ್ರೆ, ಅಕ್ರಮ ಒಳ ನುಸುಳುವಿಕೆಯಿಂದ ದೇಶದ ಜನಸಂಖ್ಯಾ ಸಂಯೋಜನೆಯಲ್ಲಿ ಆಗುತ್ತಿರುವಂತಹ ಪೂರ್ವ ನಿಯೋಜಿತ ಬದಲಾವಣೆಗಳನ್ನು ತಡೆಯುವುದಾಗಿದೆ. ಪ್ರಧಾನಿಯವರು ಒಳ ನುಸುಳುವಿಕೆಯಿಂದಾಗಿ ರಾಷ್ಟ್ರೀಯ ಭದ್ರತೆಗೆ, ವಿಶೇಷವಾಗಿ ಗಡಿ ಪ್ರದೇಶಗಳಲ್ಲಿ ಅಪಾಯ ಉಂಟಾಗ್ತಾ ಇದೆ ಅಂತ ಕಳವಳ ವ್ಯಕ್ತಪಡಿಸಿದ್ದಾರೆ.
ಅಲ್ಲದೆ ಇಂತಹ ಒಳ ನುಸುಳುವವರು ಯುವಕರಿಂದ ಉದ್ಯೋಗವನ್ನು ಕಸಿದುಕೊಳ್ತಾ ಇದ್ದಾರೆ, ಮಹಿಳೆಯರನ್ನ ಗುರಿಯಾಗಿಸ್ತಾ ಇದ್ದಾರೆ ಹಾಗೂ ಬುಡಕಟ್ಟು ಸಮುದಾಯಗಳನ್ನು ದಾರಿ ತಪ್ಪಿಸಿ ಅರಣ್ಯ ಭೂಮಿಯನ್ನ ಅತಿಕ್ರಮಿಸ್ತಾ ಇದ್ದಾರೆ ಅಂತ ಅವರು ಕೆಂಪುಕೋಟೆ ಮೇಲೆ ಆರೋಪಿಸಿದ್ದಾರೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿರುವಂತಹ ಸುಲವೇಸಿ ದ್ವೀಪ ಯಾವ ದೇಶದ ಭಾಗವಾಗಿದೆ? ಉತ್ತರ ಇಂಡೋನೇಷ್ಯಾ. ಇಂಡೋನೇಷ್ಯಾದ ಸುಲವೇಸಿಯಲ್ಲಿ ಇತ್ತೀಚೆಗೆ 5.7 ರಿಕ್ಟರ್ ತೀವ್ರತೆಯ ಒಂದು ಭೂಕಂಪ ಸಂಭವಿಸಿದೆ. ಹಿಂದೆ ಸೆಲೆಬ್ಸ್ ಎಂದು ಕರೆಯಲ್ಪಡುತ್ತಿದ್ದಂತಹ ಒಂದು ಸುಲವೇಸಿ ಆಗ್ನೇಯ ಏಷ್ಯಾದಲ್ಲಿರುವಂತಹ ಇಂಡೋನೇಷ್ಯಾದ ದ್ವೀಪ ಸಮೂಹದ ಒಂದು ಭಾಗ. ಗ್ರೇಟರ್ ಸುಂದಾ ದ್ವೀಪಗಳ ಗುಂಪಿಗೆ ಸೇರಿರುವಂತಹ ಈ ಒಂದು ಸುಲವೇಸಿ ದ್ವೀಪ 1,80,680 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವಂತಹ ವಿಶ್ವದ 11ನೇ ಅತಿ ದೊಡ್ಡ ದ್ವೀಪವಾಗಿದೆ. ಇದು 4 ಪರಸ್ಪರ ಸಂಪರ್ಕಿಸುವ ಪರ್ಯಾಯ ದ್ವೀಪಗಳನ್ನು ಒಳಗೊಂಡಿದ್ದು ಬೋರ್ನಿಯೋ, ಫಿಲಿಪೀನ್ಸ್, ಮಾಲುಕು ದ್ವೀಪಗಳು, ಫ್ಲೋರ್ಸ್ ಮತ್ತು ಟಿಮೋರ್ನಿಂದ ಸುತ್ತುವರೆದಿದೆ. ಸುಲವೇಸಿಯು ಪರ್ವತಮಯ ಪ್ರದೇಶವಾಗಿದ್ದು ಸಕ್ರಿಯ ಜ್ವಾಲಾಮುಖಿಗಳು ಮತ್ತು ಶ್ರೀಮಂತ ಮಳೆಕಾಡುಗಳನ್ನು ಹೊಂದಿದೆ. ಆದರೂ ಇತ್ತೀಚಿನ ದಿನಗಳಲ್ಲಿ ಇದು ವ್ಯಾಪಕವಾಗಿ ಅರಣ್ಯ ನಾಶಕ್ಕೆ ಒಳಗಾಗಿದೆ. 2025ರ Asian Open short track speed skating ಟ್ರೋಫಿಯ ಆತಿಥ್ಯ ವಹಿಸಿರುವಂತಹ ದೇಶ ಯಾವುದು? ಉತ್ತರ ಭಾರತ. ಭಾರತವು ಮೊದಲ ಬಾರಿಗೆ ಅತಿದೊಡ್ಡ ಅಂತಾರಾಷ್ಟ್ರೀಯ ಚಳಿಗಾಲದ ಕ್ರೀಡಾಕೂಟವಾಗಿರುವಂತಹ 2025ರ Asian Open short track speed skating ಟ್ರೋಫಿಯನ್ನು ಆಯೋಜನೆ ಮಾಡ್ತಾ ಇದೆ. ಈ ಪ್ರತಿಷ್ಠಿತ ಕಾರ್ಯಕ್ರಮವು ಆಗಸ್ಟ್ 20ರಿಂದ 23ರವರೆಗೆ ಡೆಹ್ರಾಡೂನ್ನ ರಾಯ್ಪುರದಲ್ಲಿರುವಂತಹ ಮಹಾರಾಣಾ ಪ್ರತಾಪ್ ಸ್ಪೋರ್ಟ್ಸ್ ಕಾಲೇಜಿನಲ್ಲಿ ನಡೆಯಲಿದೆ. ಈ ಸ್ಪರ್ಧೆಯಲ್ಲಿ China, Japan, Hong Kong, Indonesia, Singapore, Thailand, Chinese Taipei, Vietnam, Malaysia, Philippines, Bharat ಸೇರಿದಂತೆ 11ಕ್ಕೂ ಹೆಚ್ಚು ಏಷ್ಯಾದ ದೇಶಗಳು ಭಾಗವಹಿಸ್ತಾ ಇವೆ. ಕ್ರೀಡಾಪಟುಗಳು 222 ಮೀಟರ್ ಸ್ಪ್ರಿಂಟ್ನಿಂದ 5000 ಮೀಟರ್ ರಿಲೇವರೆಗಿನ 9 ವಿವಿಧ ಸ್ಪರ್ಧೆಗಳಲ್ಲಿ ತಮ್ಮ ಕೌಶಲ್ಯವನ್ನು ಪ್ರದರ್ಶನ ಮಾಡಿದ್ದಾರೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಫೀನಿಕ್ಸ್ ರಾಕ್ಸ್ಬರ್ಗ್ ಅನ್ನುವುದು ಏನು? ಉತ್ತರ, ಇದೊಂದು ಹೊಸ ತಾಳೆಯ ಪ್ರಭೇದ. ಇತ್ತೀಚೆಗೆ ಸಂಶೋಧಕರು ಫೀನಿಕ್ಸ್ ರಾಕ್ಸ್ಬರ್ಗ್ ಎಂಬ ಹೊಸ ತಾಳೆಯ ಪ್ರಭೇದವನ್ನು ಕಂಡುಹಿಡಿದಿದ್ದಾರೆ. ಇದನ್ನು ಭಾರತೀಯ ಸಸ್ಯಶಾಸ್ತ್ರದ ಪಿತಾಮಹ ವಿಲಿಯಂ ರಾಕ್ಸ್ಬರ್ಗ್ ಅವರ ಗೌರವಾರ್ಥವಾಗಿ ಹೆಸರಿಸಲಾಗಿದೆ. ಈ ಜಾತಿಯು 12ರಿಂದ 16 ಮೀಟರ್ ಎತ್ತರಕ್ಕೆ ಬೆಳೆಯುತ್ತೆ. ಇದು ಫೀನಿಕ್ಸ್ ಸಿಲ್ವೆಸ್ಟ್ರಿಸ್ ಅನ್ನ ಹೋಲುತ್ತದೆ. ಈ ಹೊಸ ಜಾತಿಯು ಭಾರತದ ಪೂರ್ವ ಕರಾವಳಿ ಅಲ್ಲದೆ ಬಾಂಗ್ಲಾದೇಶ, ಗುಜರಾತ್, ರಾಜಸ್ಥಾನ ಮತ್ತು ಪಾಕಿಸ್ತಾನದಂತಹ ಪ್ರದೇಶಗಳಲ್ಲೂ ಕೂಡ ಕಂಡುಬರುತ್ತೆ. ಈ ಪ್ರಮುಖ ಸಂಶೋಧನೆಯು ಈ ಪ್ರದೇಶದ ಸಸ್ಯ ವೈವಿಧ್ಯತೆ ಎಷ್ಟು ಶ್ರೀಮಂತವಾಗಿದೆ ಎಂಬುದನ್ನು ಎತ್ತಿ ತೋರಿಸುತ್ತೆ. ಪುದುಚೇರಿಯಲ್ಲಿ ಯಾವ ದಿನದಂದು ಡಿ ಜೂರ್ ವರ್ಗಾವಣೆ ದಿನವನ್ನ ಆಚರಿಸಲಾಯಿತು?
ಉತ್ತರ ಆಗಸ್ಟ್ 16. ಆಗಸ್ಟ್ 16ರಂದು ಪುದುಚೇರಿಯಲ್ಲಿ ಫ್ರೆಂಚ್ ಆಳ್ವಿಕೆಯಿಂದ ಭಾರತದ ಒಕ್ಕೂಟಕ್ಕೆ ಪ್ರದೇಶಗಳನ್ನು ಔಪಚಾರಿಕವಾಗಿ ಹಸ್ತಾಂತರಿಸಿದ ದಿನವನ್ನು ನೆನಪಿಸಿಕೊಳ್ಳುವ ಡಿ ಜೂರ್ ವರ್ಗಾವಣೆ ದಿನವನ್ನು ಆಚರಿಸಲಾಗಿದೆ. 1962ರಲ್ಲಿ ನಡೆದಿರುವಂತಹ ಒಪ್ಪಂದದ ನಂತರ ಪುದುಚೇರಿ, ಕಾರೈಕಲ್, ಮಾಹೆ ಮತ್ತು ಯಾಣಂ ಈ ಪ್ರದೇಶಗಳನ್ನು ಕಾನೂನುಬದ್ಧವಾಗಿ ಭಾರತ ಒಂದು ರಾಷ್ಟ್ರಕ್ಕೆ ವರ್ಗಾಯಿಸಲಾಯಿತು. ಇದರ ಹಿಂದಿನ ಪ್ರಮುಖ ಘಟನೆ ಏನಂದ್ರೆ 1954ರಲ್ಲಿ ಕೀಜೂರ್ನಲ್ಲಿ ನಡೆದಿರುವಂತಹ ಜನಾಭಿಪ್ರಾಯ ಸಂಗ್ರಹ. ಅಲ್ಲಿ ಜನರು ಭಾರತದೊಂದಿಗೆ ವಿಲೀನಗೊಳ್ಳಲು ಬಹುಮತವನ್ನ ಚಲಾಯಿಸಿದ್ರು. 2025ರ ವಿಶ್ವ ಹ್ಯೂಮನಾಯ್ಡ್ ರೋಬೋಟ್ ಕ್ರೀಡಾಕೂಟದ ಆತಿಥ್ಯ ವಹಿಸಿರುವಂತಹ ದೇಶ ಯಾವುದು? ಇದರ ಉತ್ತರ ಚೀನಾ ದೇಶ. 2025ರ ವಿಶ್ವ ಹ್ಯೂಮನಾಯ್ಡ್ ರೋಬೋಟ್ ಕ್ರೀಡಾಕೂಟ ಚೀನಾದ ಬೀಜಿಂಗ್ನಲ್ಲಿ ಯಶಸ್ವಿಯಾಗಿ ನಡೆದಿದೆ. ಈ 4 ದಿನಗಳ ಕಾರ್ಯಕ್ರಮದಲ್ಲಿ ಜಪಾನ್ ಸೇರಿದಂತೆ 16 ದೇಶಗಳಿಂದ 500ಕ್ಕೂ ಹೆಚ್ಚು ಹ್ಯೂಮನಾಯ್ಡ್ ರೋಬೋಟ್ಗಳು ಭಾಗವಹಿಸಿದ್ದವು. ಟ್ರ್ಯಾಕ್ ಅಂಡ್ ಫೀಲ್ಡ್, ಸಾಕರ್, ನೃತ್ಯ ಮತ್ತು ಕಿಕ್ ಬಾಕ್ಸಿಂಗ್ ಸೇರಿದಂತೆ ಒಟ್ಟು 26 ವಿಭಾಗಗಳಲ್ಲಿ ಈ ರೋಬೋಟ್ಗಳು ಸ್ಪರ್ಧೆ ಮಾಡಿದ್ದವು. ಈ ಸ್ಪರ್ಧೆಗಳಲ್ಲಿ ರೋಬೋಟ್ಗಳು ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಿವೆ. ಸಾಕರ್ ಆಡುವಾಗ ಕೆಲವು ರೋಬೋಟ್ಗಳು ಸಮತೋಲನ ಕಳೆದುಕೊಂಡು ಬಿದ್ದರೆ 400 ಮೀಟರ್ ರಿಲೇಯಲ್ಲಿ ಅವು ಪರಸ್ಪರ ಡಿಕ್ಕಿ ಹೊಡೆದಿದ್ದಾವೆ. ಈ ಘಟನೆಗಳು ಹ್ಯೂಮನಾಯ್ಡ್ ರೋಬೋಟಿಕ್ಸ್ ತಂತ್ರಜ್ಞಾನದಲ್ಲಿ ಆಗುತ್ತಿರುವಂತಹ ತ್ವರಿತ ಪ್ರಗತಿಗಳ ಜೊತೆಗೆ ಇನ್ನೂ ಸವಾಲುಗಳು ಇವೆ ಎಂಬುದನ್ನು ಸೂಚಿಸುತ್ತದೆ. ರಾಷ್ಟ್ರೀಯ ಗೋಪಾಲ ರತ್ನ ಪ್ರಶಸ್ತಿಗಳನ್ನು ಯಾವ ಮಿಷನ್ ಅಡಿಯಲ್ಲಿ ಪ್ರಾರಂಭಿಸಲಾಗಿದೆ? ಉತ್ತರ ರಾಷ್ಟ್ರೀಯ ಗೋಕುಲ ಮಿಷನ್. ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವಾಲಯದ ಅಡಿಯಲ್ಲಿ ಬರುವಂತಹ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆ 2025ನೇ ಸಾಲಿನ ರಾಷ್ಟ್ರೀಯ ಗೋಪಾಲ ರತ್ನ ಪ್ರಶಸ್ತಿಗಳಿಗೆ ನಾಮನಿರ್ದೇಶನಗಳನ್ನು ಆಹ್ವಾನಿಸಿದೆ. ಇದು ಜಾನುವಾರು ಮತ್ತು ಡೈರಿ ವಲಯದಲ್ಲಿ ನೀಡಲಾಗುವಂತಹ ಅತ್ಯುನ್ನತ ರಾಷ್ಟ್ರೀಯ ಗೌರವಗಳಲ್ಲಿ ಒಂದಾಗಿದೆ. ಈ ಪ್ರಶಸ್ತಿಗಳನ್ನು ರಾಷ್ಟ್ರೀಯ ಗೋಕುಲ್ ಮಿಷನ್ ಅಡಿಯಲ್ಲಿ 2021ರಲ್ಲಿ ಪ್ರಾರಂಭಿಸಲಾಗಿದ್ದು, ಸ್ಥಳೀಯ ಜಾನುವಾರು ಮತ್ತು ಎಮ್ಮೆ ತಳಿಗಳನ್ನು ಉತ್ತೇಜಿಸುವ ಮೂಲಕ ದೇಶದ ಆರ್ಥಿಕತೆಗೆ ಬಲ ತುಂಬುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಈ ಪ್ರಶಸ್ತಿಗಳು ರೈತರು, ಡೈರಿ ಸಹಕಾರ ಸಂಘಗಳು, ಹಾಲು ಉತ್ಪಾದಕ ಕಂಪನಿಗಳು, ಡೈರಿ ರೈತ ಉತ್ಪಾದಕ ಸಂಸ್ಥೆಗಳು ಮತ್ತು ಕೃತಕ ಗರ್ಭಧಾರಣೆಯ ತಂತ್ರಜ್ಞರ ಶ್ರಮವನ್ನು ಗುರುತಿಸಿ ಪ್ರೋತ್ಸಾಹಿಸುತ್ತವೆ. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿರುವಂತಹ ಆಂಟಿ ಟ್ರಿಸೋಲಾಯ್ಡ್ಸ್, ಆಂಟಿ ಟ್ರಿಸೋಲಾಯ್ಡ್ಸ್ ಕ್ಯಾಟೋಕಲಿನಾ ಇದು ಯಾವ ಜಾತಿಗೆ ಸೇರಿದೆ? ಉತ್ತರ ಇದೊಂದು ಪತಂಗ ಅಥವಾ ಬಟರ್ಫ್ಲೈ ಜಾತಿಗೆ ಸೇರಿದೆ. ವಿಜ್ಞಾನಿಗಳು ಇತ್ತೀಚೆಗೆ ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಚೂಳನ್ನೂರ್ ನವಿಲು ಅಭಯಾರಣ್ಯದಲ್ಲಿ ಅಪರೂಪದ ರಾತ್ರಿಯ ಪತಂಗ ಪ್ರಭೇದವಾಗಿರುವಂತಹ ಆಂಟ್ರಿಟ್ರಿಸೋಲೋಯಿಡ್ಸ್ ಕ್ಯಾಟೋಕೊಲಿನಾವನ್ನ ದಾಖಲಿಸಿದ್ದಾರೆ. ಪಶ್ಚಿಮ ಘಟ್ಟಗಳಲ್ಲಿ ಈ ಪ್ರಭೇದ ಪತ್ತೆಯಾಗಿರುವುದು ಇದೇ ಮೊದಲ ಬಾರಿಯಾಗಿದೆ. ಇದು ನೋಕ್ಟುಯಿಡೆ ಕುಟುಂಬದ ಒಂದು ಭಾಗವಾಗಿರುವಂತಹ ಆಂಟಿಟ್ರಿಸೋಲೋಯಿಡ್ಸ್ ಕುಟುಂಬಕ್ಕೆ ಅಥವಾ ಕುಲಕ್ಕೆ ಸೇರಿದೆ.
ಈ ಕುಲವು ವಿಶ್ವದಾದ್ಯಂತ ಕೇವಲ 2 ಪ್ರಭೇದಗಳನ್ನು ಮಾತ್ರ ಹೊಂದಿದೆ. ಇದಕ್ಕೂ ಮೊದಲು ಈ ಪತಂಗ ಪ್ರಭೇದವನ್ನ ಈಶಾನ್ಯ ಭಾರತದಲ್ಲಿ ಮಾತ್ರ ಗುರುತಿಸಲಾಗ್ತಾ ಇತ್ತು. ಈ ಹೊಸ ಸಂಶೋಧನೆಯು ಪಶ್ಚಿಮ ಘಟ್ಟಗಳ ಜೀವವೈವಿಧ್ಯ ಮಹತ್ವವನ್ನು ಮತ್ತೊಮ್ಮೆ ಎತ್ತಿ ತೋರಿಸಿದೆ. ಔಪಚಾರಿಕ ಉದ್ಯೋಗ ಸೃಷ್ಟಿಯನ್ನು ಹೆಚ್ಚಿಸಲು ಸ್ವಾತಂತ್ರ್ಯ ದಿನದಂದು ಪ್ರಧಾನಿಯವರು ಘೋಷಣೆ ಮಾಡಿರುವಂತಹ ಯೋಜನೆ ಹೆಸರೇನು? ಇದರ ಉತ್ತರ ಪ್ರಧಾನಮಂತ್ರಿ ವಿಕಸಿತ ಭಾರತ್ ರೋಜ್ಗಾರ್ ಯೋಜನೆ. ಔಪಚಾರಿಕ ಉದ್ಯೋಗ ಸೃಷ್ಟಿಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಪ್ರಧಾನಿ ಮೋದಿಯವರು ಇತ್ತೀಚೆಗೆ ಪ್ರಧಾನಮಂತ್ರಿ ವಿಕಸಿತ್ ಭಾರತ್ ರೋಜ್ಗಾರ್ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಈ ಮಹತ್ವಾಕಾಂಕ್ಷೆಯ ಯೋಜನೆಯು ಮುಂದಿನ 2 ವರ್ಷಗಳಲ್ಲಿ 3.5 ಕೋಟಿಗೂ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂತಹ ಗುರಿಯನ್ನು ಹೊಂದಿದೆ. ಈ ಯೋಜನೆಯು ನೌಕರರು ಮತ್ತು ಉದ್ಯೋಗದಾತರಿಗೆ ನಗದು ಪ್ರೋತ್ಸಾಹವನ್ನು ನೇರವಾಗಿ ನೀಡುತ್ತೆ. ಹಾಗಾದರೆ ಭಾಗ ಎ ಇದು ನೌಕರರಿಗೆ ಏನ್ ನೀಡುತ್ತೆ? ಉದ್ಯೋಗ ಭವಿಷ್ಯ ನಿಧಿ ಸಂಸ್ಥೆ ಅಥವಾ EPFO ನೋಂದಾಯಿಸಿಕೊಳ್ಳುವಂತಹ ಹೊಸ ನೌಕರರಿಗೆ ಅವರ ಮೊದಲ ತಿಂಗಳ ವೇತನಕ್ಕೆ ಸಮಾನವಾಗಿರುವ ಅಪ್ ಟು 15,000ವರೆಗಿನ ಮೊತ್ತವನ್ನ 2 ಕಂತುಗಳಲ್ಲಿ ಅಂದರೆ 6 ತಿಂಗಳು ಮತ್ತು 12 ತಿಂಗಳ ನಂತರ ನೀಡಲಾಗುತ್ತೆ. ಇದರ ಜೊತೆಗೆ ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮಗಳನ್ನು ಕೂಡ ನೀಡಲಾಗುತ್ತೆ. ಭಾಗ ಬಿ ಇದು ಉದ್ಯೋಗದಾತರಿಗೆ, ಉದ್ಯೋಗ ನೀಡುವಂತವರಿಗೆ ಪ್ರತಿ ನೌಕರರಿಗೆ 2 ವರ್ಷಗಳವರೆಗೆ ತಿಂಗಳಿಗೆ 3,000 ರೂಪಾಯಿವರೆಗೆ ಪ್ರೋತ್ಸಾಹವನ್ನು ನೀಡಲಾಗುತ್ತೆ. ಉತ್ಪಾದನಾ ವಲಯದಲ್ಲಿ ಈ ಬೆಂಬಲವು 3 ಮತ್ತು 4ನೇ ವರ್ಷಗಳಿಗೂ ಮುಂದುವರಿಯುತ್ತೆ. ಈ ಯೋಜನೆಯು ಕಾರ್ಯಪಡೆಯನ್ನು ಹೆಚ್ಚು ಔಪಚಾರಿಕಗೊಳಿಸಲು ಮತ್ತು ಕೋಟ್ಯಾಂತರ ಯುವಕರಿಗೆ ಸಾಮಾಜಿಕ ಭದ್ರತಾ ವ್ಯಾಪ್ತಿಯನ್ನು ವಿಸ್ತರಿಸಲು ಸಹಕಾರಿಯಾಗಿದೆ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯನ್ನ ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಉತ್ತರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ. ಪ್ರಧಾನಮಂತ್ರಿ ಬೀದಿ ವ್ಯಾಪಾರಿಗಳ ಆತ್ಮನಿರ್ಭರ ನಿಧಿ ಅಥವಾ PM Svanidhi ಯೋಜನೆಯ ಯಶಸ್ಸನ್ನ ಇತ್ತೀಚೆಗೆ ಪ್ರಧಾನಿ ಮೋದಿ ಅವರು ಶ್ಲಾಘಿಸಿದ್ದಾರೆ. ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ 1 ಜೂನ್ 2020ರಂದು ಆರಂಭಿಸಿರುವಂತಹ ಈ ಕೇಂದ್ರ ವಲಯದ ಮೈಕ್ರೋ ಕ್ರೆಡಿಟ್ ಯೋಜನೆಯು ಕೋವಿಡ್-19 ಸಾಂಕ್ರಾಮಿಕ ರೋಗದಿಂದ ಬಾಧಿತರಾಗಿರುವಂತಹ ಬೀದಿ ವ್ಯಾಪಾರಿಗಳಿಗೆ ಕೈಗೆಟುಕುವ ಕಾರ್ಯನಿರತ ಬಂಡವಾಳ ಸಾಲಗಳನ್ನು ಒದಗಿಸುತ್ತೆ. ಭಾರತೀಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಬ್ಯಾಂಕ್ ಆಗಿರುವಂತಹ ಸಿಡ್ಬಿ ಈ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಾ ಇದೆ. ಈ ಯೋಜನೆಯಡಿ ವ್ಯಾಪಾರಿಗಳು 10,000 ರೂಪಾಯಿವರೆಗಿನ ಸಾಲವನ್ನು ಪಡೆಯಬಹುದು. ಇದನ್ನು ಮಾಸಿಕ ಕಂತುಗಳ ಮೂಲಕ ಒಂದು ವರ್ಷದಲ್ಲಿ ಮರುಪಾವತಿಸಬಹುದಾಗಿದೆ. ಯುದ್ಧ ನಾಶಿಯಾನ್ ವಿರುದ್ಧ ಅಂದ್ರೆ ಮಾದಕ ವಸ್ತು ವಿರೋಧಿ ಯುದ್ಧ ಅಭಿಯಾನವನ್ನ ಯಾವ ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ? ಉತ್ತರ ಪಂಜಾಬ್ ರಾಜ್ಯ. ಪಂಜಾಬ್ ಮುಖ್ಯಮಂತ್ರಿ ಭಗವಂತ್ ಮಾನ್ ಅವರು ಯುದ್ಧ ನಾಶಿಯಾನ್ ವಿರುದ್ಧ ಅಥವಾ ಮಾದಕ ವಸ್ತು ವಿರೋಧಿ ಯುದ್ಧ ಅಭಿಯಾನದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುವಂತಹ ಪೊಲೀಸರಿಗೆ ನಗದು ಬಹುಮಾನ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ. 1 ಮಾರ್ಚ್ 2026ರಿಂದ 1 ಕೆಜಿ ಹೆರಾಯಿನ್ ವಶಪಡಿಸಿಕೊಂಡ ಪೊಲೀಸ್ ಸಿಬ್ಬಂದಿಗೆ 1.2 ಲಕ್ಷ ರೂಪಾಯಿ ಬಹುಮಾನವನ್ನು ನೀಡಲಾಗುತ್ತೆ.
ಮಾದಕ ವಸ್ತು ಕಳ್ಳ ಸಾಗಣೆಯ ಪ್ರಮುಖ ಮೂಲ ಪಾಕಿಸ್ತಾನವಾಗಿದ್ದು, ಇದನ್ನು ನಿಗ್ರಹಿಸಲು ರಾಜ್ಯ ಸರ್ಕಾರ ಕಠಿಣ ಕ್ರಮಗಳನ್ನು ಕೈಗೊಂಡಿದೆ. ಮಾದಕ ವಸ್ತು ಹಣದಿಂದ ನಿರ್ಮಿಸಲಾಗಿರುವಂತಹ ಮನೆಗಳನ್ನು ಕೆಡವಲಾಗಿದೆ, ಕಳ್ಳ ಸಾಗಣೆದಾರರನ್ನ ಜೈಲಿಗೆ ಕಳಿಸಲಾಗಿದೆ ಮತ್ತು ಬಹಿರಂಗವಾಗಿ ನಡೀತಾ ಇದ್ದಂತಹ ಮಾದಕ ವಸ್ತು ಮಾರಾಟವನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಗಡಿಯಾಚೆಯಿಂದ ಬರುವ ಮಾದಕ ವಸ್ತುಗಳನ್ನು ತಡೆಗಟ್ಟಲು ತನ್ನದೇ ಆದ ಡ್ರೋನ್ ವಿರೋಧಿ ವ್ಯವಸ್ಥೆಯನ್ನು ನಿಯೋಜಿಸಿರುವಂತಹ ದೇಶದ ಮೊದಲ ರಾಜ್ಯ ಪಂಜಾಬ್ ಆಗಿದೆ. ಇದಲ್ಲದೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಮೊದಲ ಬಾರಿಗೆ ಪಂಜಾಬ್ ಶಾಲೆಗಳಲ್ಲಿ ಮಾದಕ ವಸ್ತು ವಿರೋಧಿ ಪಠ್ಯಕ್ರಮವನ್ನು ಕೂಡ ಪರಿಚಯಿಸಲಾಗಿದೆ. ಪೂರ್ವ ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗಿನ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಯಾಣವನ್ನು ಪತ್ತೆ ಹಚ್ಚಲು ಯಾವ ನೀತಿ ಅಡಿಯಲ್ಲಿ ಆಪಾರ್ ಐಡಿಯನ್ನು ಪರಿಚಯಿಸಲಾಗಿದೆ? ಉತ್ತರ ಆಪ್ಷನ್ 2, ಹೊಸ ಶಿಕ್ಷಣ ನೀತಿ 2020. ನಕಲಿ ಪ್ರಮಾಣ ಪತ್ರಗಳನ್ನು ತೆಗೆದುಹಾಕಲು ಮತ್ತು ವರದಿ ಕಾರ್ಡ್ಗಳ ದೃಢೀಕರಣವನ್ನು ಖಚಿತಪಡಿಸಿಕೊಳ್ಳಲು ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ CBSE 2026ರ ಬೋರ್ಡ್ ಪರೀಕ್ಷೆಗಳಿಗೆ ಅರ್ಜಿ ಸಲ್ಲಿಸುವಂತಹ ವಿದ್ಯಾರ್ಥಿಗಳು ಸ್ವಯಂಚಾಲಿತ ಶಾಶ್ವತ ಶೈಕ್ಷಣಿಕ ಖಾತೆ ನೋಂದಣಿ ಅಥವಾ ಆಪಾರ್ ಐಡಿಗಳನ್ನು ಕಡ್ಡಾಯವಾಗಿ ಸಲ್ಲಿಸುವಂತೆ ಸೂಚಿಸಿದೆ. ಹೊಸ ಶಿಕ್ಷಣ ನೀತಿ ಅಥವಾ NEP 2020ರ ಅಡಿಯಲ್ಲಿ ಪರಿಚಯಿಸಲಾಗಿರುವಂತಹ ಈ ಐಡಿ ವಿದ್ಯಾರ್ಥಿಯ ಪೂರ್ವ ಪ್ರಾಥಮಿಕದಿಂದ ಉನ್ನತ ಶಿಕ್ಷಣದವರೆಗಿನ ಸಂಪೂರ್ಣ ಶೈಕ್ಷಣಿಕ ದಾಖಲೆಗಳನ್ನು ಟ್ರ್ಯಾಕ್ ಮಾಡುತ್ತೆ. ಪ್ರತಿ ವಿದ್ಯಾರ್ಥಿಗೂ ಡಿಜಿ ಲಾಕರ್ಗೆ ಲಿಂಕ್ ಆಗಿರುವ ಈ ವಿಶಿಷ್ಟ ಜೀವಿತಾವಧಿ ಸಂಖ್ಯೆಯನ್ನ ಶಿಕ್ಷಣಕ್ಕಾಗಿ ಡಿಜಿಟಲ್ ಸಾರ್ವಜನಿಕ ಮೂಲಸೌಕರ್ಯದ ಭಾಗವಾಗಿ ಶಿಕ್ಷಣ ಸಚಿವಾಲಯವು ಕಡ್ಡಾಯಗೊಳಿಸಿದೆ. ಇದು ಡೇಟಾದ ನಿಖರತೆಯನ್ನು ಸುಧಾರಿಸಿ ನಕಲುಗಳನ್ನು ತಡೆಯಲು ಸಹಾಯ ಮಾಡುತ್ತೆ. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಐಡಿಯೋನೆಲ್ಲಾ ಸಕೈಯೆನ್ಸಿಸ್ ಅಂದರೆ ಏನು? ಇದರ ಉತ್ತರ ಆಪ್ಷನ್ 1, ಇದೊಂದು ಬ್ಯಾಕ್ಟೀರಿಯಾ. ಇತ್ತೀಚೆಗೆ ಸಂಶೋಧಕರು ಐಡಿಯೋನೆಲ್ಲಾ ಸಕೈಯೆನ್ಸಿಸ್ ಎಂಬ ಪಾಲಿಎಥಿಲೀನ್ ಟೆರೆಫ್ಥಾಲೇಟ್ ಅಥವಾ PET plastic ಅನ್ನ ವಿಘಟಿಸಬಲ್ಲ ಬ್ಯಾಕ್ಟೀರಿಯಾವನ್ನು ಗುರುತಿಸಿದ್ದಾರೆ. ಇದು ಐಡಿಯೋನೆಲ್ಲಾ ಜಾತಿಗೆ ಮತ್ತು ಕೋಮೋಮೊನಾಡೇಸಿಯೆ ಕುಟುಂಬಕ್ಕೆ ಸೇರಿದೆ. ಇದು ಪಾಲಿಎಥಿಲೀನ್ ಟೆರೆಫ್ಥಾಲೇಟ್ ಅಥವಾ PET ಅನ್ನ ಕಾರ್ಬನ್ ಮತ್ತು ಶಕ್ತಿ ಮೂಲ ಎರಡಕ್ಕೂ ಬಳಸಿಕೊಂಡು ಅದನ್ನು ಹಾನಿಕರವಲ್ಲದ ಸಣ್ಣ ಘಟಕಗಳಾಗಿ ವಿಭಜಿಸುತ್ತೆ. ಈ ಉಪ ಉತ್ಪನ್ನಗಳನ್ನು ಐ ಸಕೈಯೆನ್ಸಿಸ್ ಮತ್ತು ಇತರೆ ಜೀವಿಗಳು ಸೇವಿಸಬಹುದು. ಇದನ್ನು ಜಪಾನ್ನಲ್ಲಿ PET ಕಲುಷಿತ ಮಣ್ಣಿನಿಂದ ಸಂಶೋಧಕರು ಕಂಡುಹಿಡಿದಿದ್ದಾರೆ. ಇಂಟರ್ನೆಟ್ ಆಫ್ ಥಿಂಗ್ಸ್ IoT ಸಂವಹನಕ್ಕಾಗಿ 11GSATCOM ಅನ್ನ ಯಾವ ದೇಶ ಪ್ರಾರಂಭಿಸಿದೆ? ಉತ್ತರ ಚೀನಾ ದೇಶ. ಚೀನಾದ ವಾಣಿಜ್ಯ ಏರೋಸ್ಪೇಸ್ ಕಂಪನಿಯಾಗಿರುವಂತಹ ಜಿ ಸ್ಪೇಸ್ ಅಥವಾ ಗಿ ಸ್ಪೇಸ್ 15 ಆಗಸ್ಟ್ 2025ರಂದು ಯಶಸ್ವಿಯಾಗಿ ತನ್ನ ನಾಲ್ಕನೇ ಕಕ್ಷೀಯ ನಿಯೋಜನೆಯನ್ನು ಪೂರ್ಣಗೊಳಿಸಿದೆ. ಈ ಕಾರ್ಯಾಚರಣೆಯು ಝೆಜಿಯಾಂಗ್ ಪ್ರಾಂತ್ಯದ ರಿಜಾವೋ ಕರಾವಳಿಯಿಂದ ಒಂದು ರಾಕೆಟ್ ಮೂಲಕ ಒಟ್ಟು 11 ಉಪಗ್ರಹಗಳನ್ನು ಉಡಾಯಿಸಿದೆ. ಈ ಎಲ್ಲ ಉಪಗ್ರಹಗಳು 600 ಕಿಲೋಮೀಟರ್ ಕಕ್ಷೆಯಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇವೆ. ಗೀಸ್ಕಾಮ್, ಓಕೆ, ಗೀಸ್ಯಾಟ್ ಕಾಮ್ ಎಂಬ ಹೆಸರಿನ ಈ ಉಪಗ್ರಹಗಳು ಪ್ರಮುಖವಾಗಿ ಎರಡು ರೀತಿಯ ಕಾರ್ಯಗಳನ್ನು ನಿರ್ವಹಿಸುತ್ತೆ. ಮೊದಲನೇದಾಗಿ ಇವು ಇಂಟರ್ನೆಟ್ ಆಫ್ ಥಿಂಗ್ಸ್ ಅಥವಾ IoT ತಂತ್ರಜ್ಞಾನಕ್ಕೆ ಬೆಂಬಲ ನೀಡುತ್ತೆ. ಇದು ವಸ್ತುಗಳನ್ನು ಇಂಟರ್ನೆಟ್ಗೆ ಸಂಪರ್ಕಿಸುವ ಒಂದು ಪ್ರಮುಖ ಪರಿಕಲ್ಪನೆಯಾಗಿದೆ. ಉದಾಹರಣೆಗೆ ಸ್ಮಾರ್ಟ್ ಮನೆಗಳು, ಸ್ವಯಂಚಾಲಿತ ವಾಹನಗಳು, ಕೈಗಾರಿಕಾ ಯಂತ್ರೋಪಕರಣಗಳು. ಎರಡನೇದಾಗಿ ಈ ಉಪಗ್ರಹಗಳು ಭೂಮಿಯ ವೀಕ್ಷಣೆ ಮತ್ತು ಪರಿಸರ ಮೇಲ್ವಿಚಾರಣೆಗೆ ಸಹಾಯ ಮಾಡುತ್ತೆ. ಈ ಉಡಾವಣೆಯು ಚೀನಾದ ಬಾಹ್ಯಾಕಾಶ ತಂತ್ರಜ್ಞಾನದ ಪ್ರಗತಿಯನ್ನು ಸೂಚಿಸುತ್ತದೆ ಮತ್ತು ಖಾಸಗಿ ಕಂಪನಿಗಳ ಪಾತ್ರ ಹೆಚ್ಚಾಗ್ತಾ ಇದೆ ಎಂಬುದಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಇಂತಹ ಉಪಗ್ರಹ ಜಾಲಗಳು ಭವಿಷ್ಯದಲ್ಲಿ ತಾಂತ್ರಿಕ ಕ್ಷೇತ್ರಗಳಲ್ಲಿ ಹೆಚ್ಚಿನ ಪ್ರಗತಿಗೆ ಸಹಾಯವನ್ನು ಮಾಡಲಿವೆ. ಭಾರತದ ಮೊದಲ ಸಂಪೂರ್ಣ ಸ್ಥಳೀಯ ವಾಣಿಜ್ಯ ಭೂ ವೀಕ್ಷಣಾ ಅಥವಾ EO ಉಪಗ್ರಹ ಸಮೂಹವನ್ನ ಯಾವ ಖಾಸಗಿ ಕಂಪನಿ ಮುನ್ನಡೆಸ್ತಾ ಇದೆ? ಉತ್ತರ ಆಪ್ಷನ್ 2 ಪಿಕ್ಸೆಲ್ ಸ್ಪೇಸ್. ಭಾರತವು ತನ್ನ ಮೊದಲ ಸಂಪೂರ್ಣ ದೇಶಿ ವಾಣಿಜ್ಯ ಭೂ ವೀಕ್ಷಣಾ EO ಉಪಗ್ರಹ ಸಮೂಹವನ್ನ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಇದನ್ನ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ ಮಾದರಿಯಲ್ಲಿ ಪಿಕ್ಸೆಲ್ ಸ್ಪೇಸ್ ಸಂಸ್ಥೆ ಅಭಿವೃದ್ಧಿಪಡಿಸಿದೆ. ಈ ಉಪಗ್ರಹಗಳು ಪ್ಯಾಂಕ್ರೋಮ್ಯಾಟಿಕ್, ಮಲ್ಟಿಸ್ಪೆಕ್ಟ್ರಲ್, ಹೈಪರ್ ಸ್ಪೆಕ್ಟ್ರಲ್ ಮತ್ತು ಮೈಕ್ರೋವೇವ್ ಸಿಂಥೆಟಿಕ್ ಅಪರ್ಚರ್ ರಾಡಾರ್ ಅಥವಾ SAR ನಂತಹ ಅತ್ಯಾಧುನಿಕ ಸಂವೇದಕಗಳನ್ನು ಹೊಂದಿವೆ. ಈ ಉಪಗ್ರಹಗಳ ಸಮೂಹವು ವಿಶ್ಲೇಷಣೆಗೆ ಸಿದ್ಧವಾಗಿರುವ ಡೇಟಾ ಮತ್ತು ಮೌಲ್ಯವರ್ಧಿತ ಸೇವೆಗಳನ್ನು ಒದಗಿಸುತ್ತೆ. ಈ ಸಾಧನೆಯಿಂದ ವಿದೇಶಿ ಉಪಗ್ರಹ ಡೇಟಾದ ಮೇಲಿನ ಭಾರತದ ಅವಲಂಬನೆ ಕಡಿಮೆಯಾಗಲಿದ್ದು, ಇದು ರಾಷ್ಟ್ರೀಯ ದತ್ತಾಂಶ ಸಾರ್ವಭೌಮತ್ವವನ್ನು ಖಚಿತಪಡಿಸುತ್ತೆ. ಇದು ಭಾರತವನ್ನು ಭೌಗೋಳಿಕ ಬುದ್ಧಿಮತ್ತೆಯಲ್ಲಿ ಜಾಗತಿಕ ನಾಯಕನನ್ನಾಗಿ ರೂಪಿಸಲು ಸಹಾಯ ಮಾಡುತ್ತೆ. 2025ರ ಸಬ್ ಜೂನಿಯರ್ 15 ವರ್ಷದೊಳಗಿನ ಬಾಲಕ ಮತ್ತು ಬಾಲಕಿಯರ ರಾಷ್ಟ್ರೀಯ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಅನ್ನ ಯಾವ ರಾಜ್ಯ ಗೆದ್ದುಕೊಂಡಿದೆ? ಉತ್ತರ ಹರಿಯಾಣ. ಗ್ರೇಟರ್ ನೋಯ್ಡಾದಲ್ಲಿ ನಡೆದಿರುವಂತಹ ಸಬ್ ಜೂನಿಯರ್ ಅಂದರೆ 15 ವರ್ಷದೊಳಗಿನ ರಾಷ್ಟ್ರೀಯ ಬಾಕ್ಸಿಂಗ್ ಚಾಂಪಿಯನ್ಶಿಪ್ಗಳಲ್ಲಿ ಹರಿಯಾಣದ ಯುವ ಬಾಕ್ಸರ್ಗಳು ಸಮಗ್ರ ತಂಡ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ಚಾಂಪಿಯನ್ಶಿಪ್ನಲ್ಲಿ ಬಾಲಕರ ವಿಭಾಗದಲ್ಲಿ ಹರಿಯಾಣ ತಂಡ 4 ಚಿನ್ನ, 2 ಬೆಳ್ಳಿ ಮತ್ತು 6 ಕಂಚಿನ ಪದಕಗಳನ್ನು ಗೆದ್ದು ಒಟ್ಟಾರೆ 12 ಪ್ರಶಸ್ತಿಗಳನ್ನು ಬಾಚಿಕೊಂಡಿದೆ. ಬಾಲಕಿಯರ ವಿಭಾಗದಲ್ಲಿ ಹರಿಯಾಣ ತನ್ನ ಪ್ರಾಬಲ್ಯವನ್ನು ಮುಂದುವರಿಸಿದೆ. ಇನ್ನು ಮಹಾರಾಷ್ಟ್ರ ತಂಡ 3ನೇ ಸ್ಥಾನವನ್ನು ಗಳಿಸಿದೆ. ಈ ಫಲಿತಾಂಶಗಳು ಭಾರತೀಯ ಜೂನಿಯರ್ ಬಾಕ್ಸಿಂಗ್ ಕ್ರೀಡೆಯಲ್ಲಿ ಹರಿಯಾಣ ರಾಜ್ಯದ ಹೆಚ್ಚುತ್ತಿರುವಂತಹ ಪ್ರಾಬಲ್ಯ ಮತ್ತು ಸಾಮರ್ಥ್ಯವನ್ನು ಎತ್ತಿ ತೋರಿಸುತ್ತವೆ. ಹಣಕಾಸು ವಲಯದಲ್ಲಿ ಕೃತಕ ಬುದ್ಧಿಮತ್ತೆಯ ಜವಾಬ್ದಾರಿಯುತ ಮತ್ತು ನೈತಿಕ ಸಕ್ರಿಯಗೊಳಿಸುವಿಕೆ ಅಥವಾ ಫ್ರೀ AI framework ಅನ್ನ ಯಾವ ಸಂಸ್ಥೆ ಪ್ರಾರಂಭಿಸಿದೆ?
ಉತ್ತರ ಭಾರತೀಯ ರಿಸರ್ವ್ ಬ್ಯಾಂಕ್. ಹಣಕಾಸು ವಲಯದಲ್ಲಿ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನದ ಜವಾಬ್ದಾರಿಯುತ ಮತ್ತು ನೈತಿಕ ಬಳಕೆಯನ್ನು ಉತ್ತೇಜಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಫ್ರೀ AI ಎಂಬ ಫ್ರೇಮ್ ವರ್ಕ್ ಅಥವಾ ಚೌಕಟ್ಟನ್ನು ಪರಿಚಯಿಸಿದೆ. ಈ ಫ್ರೇಮ್ ವರ್ಕ್ 6 ಡಿಸೆಂಬರ್ 2024ರಂದು ರಚಿಸಲಾಗಿರುವಂತಹ ಫ್ರೀ AI ಸಮಿತಿಯ ವರದಿಯನ್ನು ಆಧರಿಸಿದೆ. ಗ್ರಾಹಕರ ಹಿತಾಸಕ್ತಿಗಳನ್ನು ರಕ್ಷಿಸುವ ಜೊತೆಗೆ ಹಣಕಾಸು ಕ್ಷೇತ್ರದಲ್ಲಿ ಹೊಸತನವನ್ನು ಉತ್ತೇಜಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಈ ಚೌಕಟ್ಟಿನಲ್ಲಿ ಪಾರದರ್ಶಕತೆ, ಹೊಣೆಗಾರಿಕೆ, ನ್ಯಾಯಸಮ್ಮತತೆ, ಗ್ರಾಹಕ ಸಂರಕ್ಷಣೆ ಮತ್ತು ಅಪಾಯ ನಿರ್ವಹಣೆಯನ್ನು ಸಮತೋಲನಗೊಳಿಸಲು 6 ಪ್ರಮುಖ ಸ್ತಂಭಗಳ ಅಡಿಯಲ್ಲಿ 7 ಮಾರ್ಗದರ್ಶಿ ಸೂತ್ರಗಳು ಮತ್ತು 26 ಶಿಫಾರಸುಗಳನ್ನು ನೀಡಲಾಗಿದೆ. ಈ ಕ್ರಮಗಳು ಹಣಕಾಸು ವ್ಯವಸ್ಥೆಯಲ್ಲಿ ದಕ್ಷತೆ, ಸ್ವಯಂಚಾಲಿತ ಪ್ರಕ್ರಿಯೆಗಳು, ದತ್ತಾಂಶ ಆಧಾರಿತ ನಿರ್ಧಾರಗಳು, ಉತ್ತಮ ಗ್ರಾಹಕ ಅನುಭವ, ವಂಚನೆ ತಡೆಗಟ್ಟುವಿಕೆ ಮತ್ತು ನಿಯಂತ್ರಕ ಅನುಸರಣೆಯನ್ನು ಸುಧಾರಿಸಲು ಸಹಾಯಕ ಆಗಿವೆ. ಫ್ರೀ ಎಐನ ವಿಸ್ತೃತ ರೂಪ Framework for Responsible and Ethical AI. Okay, ಈ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ನಮ್ಮ ಈ ಒಂದು ವಿಡಿಯೋನ ಯಾರಾದರೂ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಲೈಕ್ ಮಾಡಿ ಈ ಒಂದು ವಿಡಿಯೋಗೆ. ಪ್ರಾಜೆಕ್ಟ್ ಕುಶ ಅಥವಾ Programme Long Range Surface to Air Missile ಅಥವಾ PGLRSAM ಯಾವ ಸಂಸ್ಥೆಯ ನೇತೃತ್ವದ ಸ್ಥಳೀಯ ಉಪಕ್ರಮವಾಗಿದೆ? ಉತ್ತರ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO. Okay, ಭಾರತೀಯ ವಾಯುಪಡೆ ಆಪರೇಷನ್ ಸಿಂಧೂರ್ ನಂತರ ಮಹತ್ವಾಕಾಂಕ್ಷೆಯ ಪ್ರಾಜೆಕ್ಟ್ ಕುಶ ಅನ್ನ ಶೀಘ್ರವಾಗಿ ಮುನ್ನಡೆಸ್ತಾ ಇದೆ. Programme Long Range Surface to Air Missile ಅಥವಾ PGLRSAM ಎಂದು ಕರೆಯಲ್ಪಡುವಂತಹ ಈ ಯೋಜನೆ ಭಾರತದ DRDO ಒಂದು ನೇತೃತ್ವದಲ್ಲಿ ನಡೀತಾ ಇದೆ. 2022ರಲ್ಲಿ 21,700 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಮೋದಿಸಲಾಗಿರುವಂತಹ ಈ ಯೋಜನೆ ದೇಶೀಯವಾಗಿ ದೀರ್ಘ ಶ್ರೇಣಿಯ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಲು ಗುರಿಯನ್ನು ಹೊಂದಲಾಗಿದೆ. ಯೋಜನೆಯ ಮೊದಲ ಹಂತದಲ್ಲಿ 4 ವಿಧದ ಪ್ರತಿಬಂಧಕಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. M1 ಅಂದ್ರೆ 150 ಕಿಲೋಮೀಟರ್ ಶ್ರೇಣಿ, M2 ಅಂದ್ರೆ 250 ಕಿಲೋಮೀಟರ್ ಶ್ರೇಣಿ, M3 ಅಂದ್ರೆ 350ರಿಂದ 400 ಕಿಲೋಮೀಟರ್ ವರೆಗೆ ಶ್ರೇಣಿ ಮತ್ತು ಒಂದು ನೌಕಾ ರೂಪಾಂತರ ಅಂದ್ರೆ 200ರಿಂದ 300 ಕಿಲೋಮೀಟರ್ ವರೆಗಿನ ಶ್ರೇಣಿಯ. ಆಮೇಲೆ ಎರಡನೇ ಹಂತದಲ್ಲಿ 600 ಕಿಲೋಮೀಟರ್ಗೂ ಹೆಚ್ಚು ಶ್ರೇಣಿಯ ಪ್ರತಿಬಂಧಕವನ್ನು ಸಿದ್ಧಪಡಿಸಲಾಗುವುದು. ಈ ಯೋಜನೆಯು ಭಾರತದ ಕಾರ್ಯತಂತ್ರದ ಅಥವಾ ಸ್ಟ್ರಾಟಜಿಕ್ ವಾಯು ರಕ್ಷಣಾ ಸಾಮರ್ಥ್ಯಗಳನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಓಕೆ, ಇಲ್ಲಿಗೆ ನಮ್ಮ ಒಂದು ಆಗಸ್ಟ್ 16, 17 ಹಾಗೂ 18 ಒಟ್ಟು 3 ದಿನಗಳ Current Affairs ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಯಿತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. ಇಷ್ಟ ಆಗಿದ್ರೆ ಕೆಳಗಡೆ ಲೈಕ್ ಬಟನ್ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಒಂದು ಎಕ್ಸ್ಪ್ರೆಷನ್ ನಮಗೆ ತಿಳಿಸಿ, ಲೈಕ್ ಆಗಿದೆ ಅಂತ. ಆಮೇಲೆ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಎಲ್ಲ ಕಡೆ ಶೇರ್ ಮಾಡಿ ತಪ್ಪದೆ. ಆಮೇಲೆ ನಮ್ಮ ಮಾಸಪತ್ರಿಕೆಗಳು ನಿಮ್ಮ ಮನೆ ಬಾಗಿಲಿಗೆ ಬರಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ನಂಬರ್ಗೆ ವಾಟ್ಸಪ್ ಮಾಡಿ. ಧನ್ಯವಾದ.